ಹ್ಮ್
ಏ ಡ್ಯಾಮೇಜರ್, ನನ್ನ ಸಣ್ಣ ಚೆಕ್ನ ಅರ್ಧ ಹಾಕೋಷ್ಟು ಧೈರ್ಯ ನಾನ್ ನಿನ್ಗೆ? ಅಷ್ಟೊಂದು ದುರಹಂಕಾರ ನಾನ್ ನಿನ್ಗೆ?
ರೇ, ಎದಕ್ಕೆ ಹಿಂಗ ಆವಾಜ್ ಆಗ್ತೀರಿ? ಇದು ನಂದ ಅವ್ರದ ಪರ್ಸನಲ್ ಮ್ಯಾಟ್ರ್ ಐತಿ. ಇದ್ರೊಳಗ ನಡಬರಕ್ ತಲಿ ಹಾಕಕ್ ನೀವ್ ಯಾರು ಅಂತೀನಿ.
ಓ, ನಾನ್ ಯಾರ?
ಆ
ನನ್ನೇ ಯಾರು? ನಿನ್ನ ಮಕ್ಕಳು ಚಾಕ್ಲೇಟ್ ತಿನ್ಕೊಂಡು ಕಾನ್ವೆಂಟ್ಗೆ ಹೋಗ್ತಾ ಇರೋದೇ ನನ್ನಿಂದ. ನಿನ್ನೆಂಟಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ಎಂ ಜಿ ರೋಡಲ್ಲಿ ಶಾಪಿಂಗ್ ಮಾಡ್ಕೊಂಡು ಏಟ್ರಿಯಾದಲ್ಲಿ ಪಾರ್ಟಿ ಮಾಡ್ತಾ ಇರೋದೇ ನನ್ನಿಂದ.
ಬ್ಯಾಡ್ ಹಣ್ಣು ಮಾಡ್ಬೇಡ್ರಿ ಸರ.
ನಿನ್ ಸೊಂಟಕ್ಕೆ ಬೆಲ್ಟು ಕತ್ತಿಗೆ ಟೈ ಹಾಕ್ಸಿರೋದೇ ನನ್ನಿಂದ. ಈ ಕನ್ನಂಬಾಡಿ ಕಟ್ಟೆಗೆ ಟೈಮ್ ಟೈಮ್ಗೆ ಫುಡ್ಡು ಬ್ರೆಡ್ ಬೀಳ್ತಾ ಇರೋದೇ ನನ್ನಿಂದ.
ಅಂದ್ರ
I am the one and only crorepati Mister Raghunath Rao.
Raghunath Rao? ಅಯ್ಯೋ, ತಿರುಪತಿ ತಿಮ್ಮಪ್ಪನ್ ನೋಡ್ದಂಗಾಯಿತಲ್ ರೀ ಸರ. ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ ಸರ. ಏನ್ ತಟ್ಟಿದ್ಯೋ ಮಗನ ಉಳ್ಳಾಗಡ್ಡಿ, ದಯವಿಟ್ಟು ಕ್ಷಮಿಸ್ಬಿಡ್ರಿ ಸರ್. ಹುಬ್ಬಳ್ಳಿಯಿಂದ ಹೊಸದಾಗಿ ಟ್ರಾನ್ಸ್ಫರ್ ಆಗಿ ಬಂದ್ರಿ ಸರ್. ನೀವಾ ರಘುನಾಥ್ ರಾವ್ ಅಂತ ನನಗೆ ಗೊತ್ತಾಗ್ಲಿಲ್ರಿ ಸರ್. ತಾವ ಫೋನ್ ಮಾಡಿ ಮುದ್ದಾಮ್ ಹೇಳಿದ್ರಲ್ರಿ ಸರ್, ನನ್ನ ಮಗಂದು ಯಾವುದೇ ಚೆಕ್ ಬಂದ್ರು ಆನರ್ ಮಾಡಬೇಡ, ಫ್ರೀಸ್ ಮಾಡಂತ ಹೇಳಿದ್ರಲ್ರಿ ಸರ.
ಏನೋ ನನ್ನ ಮಗನ ಅಕೌಂಟ್ನ ಫ್ರೀಸ್ ಮಾಡು ಅಂತ ನಾನ್ ಹೇಳುದ್ನಾ?
ಹೌದು.
ಮುಚ್ಚೋ ಬಾಯಿ ಬಡವ. ಈ ನನ್ ಸನ್ ಬೇಕು ಅಂತ ಹಾಲಿವುಡ್ ಇಂದ ಹಿಡಿದು ಬಾಲಿವುಡ್ ವರ್ಗೂ ಹರಕೆ ಹೊತ್ಕೊಂಡಿದ್ದೀನಿ. ಹಿಮಾಲಯದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಪಾದಯಾತ್ರೆ ಮಾಡಿದ್ದೀನಿ.
ಅಬ್ಬಬ್ಬ.
ರಕ್ಷಿತಾ ಆಂಟಿ, ರಮ್ಯಾ ಆಂಟಿ ಇವ್ರ ಹತ್ರ ಎಲ್ಲ ಬೇಡ್ಕೊಂಡಿದ್ದೀನಿ.
ಡ್ಯಾಡಿ ಡ್ಯಾಡಿ, ರಾಧಿಕಾ ಆಂಟಿನ್ ಮರ್ತ್ಬಿಟ್ರಿ ಡ್ಯಾಡಿ.
ಹಾ, ಎಸ್ ಎಸ್, ರಾಧಿಕಾ ಆಂಟಿನೂ ಸೇರಿಸ್ಕೊಂಡು.
ಹ್ಞೂ ಹ್ಞೂ
ಅಷ್ಟೇ ಅಲ್ಲ, ಇವನು ಹುಟ್ಲಿ ಅಂತ ಹತ್ತು ವರ್ಷ ನಾನ್ ನನ್ನ ಹೆಂಡತಿ ಪಕ್ಕದಲ್ಲಿ ಮನಗದೆ ದೂರ ಇದ್ಬಿಟ್ಟೆ. ಹಾಗುಟ್ಟಿದ್ದೆ ಈ ನನ್ ಮಿನಿ ಟೈಗರ್.
ಹತ್ತು ವರ್ಷ ನೀವು ಮಲಗಲೇ ಇಲ್ಲ, ಆಗುಟ್ಟಿದ್ದ ಈ ಟೈಗರ್.
ಹಾ
ಹ್ಞೂ ಡ್ಯಾಡಿ daddy daddy
ಕಂದ ಕಂದ ಕಂದ, ನನ್ ಮುದ್ದು ಕಂದ, ಅಯ್ಯೋ ಕಂದ.
daddy daddy.
What a great father and son. ನನ್ನ ಲೈಫ್ನಾಗೆಲ್ಲ ನೋಡಿದ್ದಿಲ್ಲ ಸಾಹೇಬ್ರೆ. ಅಳಬೇಡ್ರಿ ಸಾಹೇಬ್ರೆ, ನನಗೋಳು ಬರ್ತೈತಿ.
ಏಯ್,
ಅಳ್ಬೇಕಾಗಿರೋದು ನಾವಲ್ಲ, ನೀನು.
ಅಳಿಸೋರು ನಾವು.
ತಪ್ಪಾಯ್ತ್ರಿ ಸರ್, ಇದೊಂದ್ಸಲ ಕ್ಷಮಿಸ್ಬಿಡ್ರಿ ಸರ್.
ನನ್ನೇ ಗುರ್ತಿಡಿಯಕ್ಕಾಗ್ಲಿಲ್ಲ ನಿನ್ಗೆ, ತಪ್ಪಾಯ್ತು ಅಂತ ಬೇರೆ ಕೇಳ್ತೀಯ ದಡಿಯ.
ನನ್ನ ಚೆಕ್ ಹರಿದಾಕಿ ತಪ್ಪಾಯ್ತು ತಪ್ಪಾಯ್ತು ಅಂತೀಯ.
ನನ್ ಕಂದನ್ ಕಣ್ಣಲ್ಲಿ ನೀರ್ ತರಿಸಿ ತಪ್ಪಾಯ್ತು ಅಂತ ಬೇರೆ ಕೇಳ್ತಿದ್ಯಾ?
ಹ್ಮ್ ಫಸ್ಟ್ ಆಫ್ ಆಲ್ ನೀನ್ ಈ ಜಗತ್ತಲ್ಲಿ ಹುಟ್ಟಿರೋದೇ ತಪ್ಪು.
ಸರ್, ತಪ್ಪೇನಿದ್ರು ನಮ್ಮ ಅಪ್ಪಂದ್ರಿ, ದಯವಿಟ್ಟು ನಾನು ಕ್ಷಮಿಸ್ಬಿಡ್ರಿ ಸರ, ನಾನು ಕ್ಷಮಿಸ್ಬಿಡ್ರಿ.
ಶಿಕ್ಷೆ ಕೊಡದೆ ಬಿಡಕ್ಕಾಗುತ್ತಾ? ಸನ್ನು, ಏನ್ ಮಾಡೋದು ಇವನ್ನ?
ಹಾ, ಹೋಗ್ಲಿ ಬಿಡು ಡ್ಯಾಡ್, ಪಾಪ ಬಡವ ಗೋಳಾಡ್ತಾವನೆ. ಏಯ್, ಹೇಳೋ ಮೇಲೆ ರೈಟ್ ಹೇಳೋ, ಕ್ಯಾಶ್ ತಗೊಂಬ ಎಲ್ಲ ಇಕ್ಬಿಡ್ತೀನಿ.
ತರ್ತೀನ್ರಿ.
Operation number two, come on.
ಆ ಹ್ಮ್
Hello, Raghunath Rao speaking.
Sir, ನಾನು ಫೆಡ್ರಲ್ ಬ್ಯಾಂಕಿಂದ ಕ್ಯಾಶಿಯರ್ ಲಕ್ಷ್ಮೀಪತಿ ಮಾತಾಡ್ತಿರೋದು.
ಹ್ಮ್ ಹೇಳಯ್ಯ ಲಕ್ಷ್ಮೀಪತಿ.
ಸರ್, ನಮ್ಮ ಮ್ಯಾನೇಜರ್ ಉಳ್ಳಾಗಡ್ಡಿ ಅವರು ನಿಮ್ಮ ಮಾತನ್ನ ಮೀರಿ ನಿಮ್ಮ ಮಗನ ಕೈಗೆ ಐದು ಲಕ್ಷ ಕ್ಯಾಶ್ ಕೊಟ್ಬಿಟ್ಟವ್ರು ಸರ್.
What, ಐದು ಲಕ್ಷನ? ಕಾಚಡ ನನ್ನ ಮಗನ್ ತಂದು ಇವತ್ತು ಅವನು ಗ್ರಾಚಾರ ಬಿಡ್ತೀನಿ.
ಬಂದೇ ಬಿಟ್ಟಿರಿ ಸರ, ತಗೋರಿ ಸರ,
ಆ ಕಂದ ಕಂದನ್ ಕೈಗೆ
ತಗೋರಿ. ರೋವ ಬರೋಬರಿ ಐತ್ರಿ.
ಎಲ್ಲ ಕರೆಕ್ಟ್ ಆಗಿದೆ ತಾನೆ? ಹಾ.
ಆದ್ರೆ ಒಂದು ಕಂದ, ನಿನಗ್ ದುಡ್ಡು ಕೊಡ್ಬಾರ್ದು ಅಂತ ನನ್ನ ಹೆಸರು ಹೇಳ್ಕೊಂಡು ಈ ದಡಿನ್ ಯಾರು ಫೋನ್ ಮಾಡಿರ್ಬೋದು?
What is this dad?
ಹಾ
ಇಂಥ ಕಚ್ಚಡ ಕೆಲಸ ಮಾಡೋದು ಬರೀ ಚಿಕ್ಕಪ್ಪ ಮ್ಯಾನ್.
ಹಾ ಆಂಜನೇಯ ರಾವ್ ಅವನ ಯಾವತ್ತೋ ಮನ್ಸಿಂದ ಮನೆಯಿಂದ ಆಚೆ ಕಳ್ಸಾಯ್ತು.
ಹಾ ಛೇ,
ಆದ್ರೂ ಒಂದ್ ಚಿಲ್ಲರೆ ಬುದ್ಧಿನ ಬಿಡ್ತಾ ಇಲ್ಲ ಮ್ಯಾನೇಜರ್.
ಓಲ್ಡ್ ಅಂಡ್ ಸರ್, ಇನ್ನು ಮೇಲ ಅದು ನನ್ನ ಭೇಟಿ. ಹೊಸ ನೋಟ್ ನಂಗೆ ಬರೋ ಅವನ್ನ ನಾನು ಚಿಲ್ಡ್ರಿ ಮಾಡಿ ಹೋಗಿಲಿಲ್ಲ, ನಾನು ನಮ್ಮ ಅಂಕಲ್ಗೆ ಹುಡ್ತವನಲ್ಲ.
ಆ ಅಂಕಲ್ಗಾ?
ಎಸ್.
ತಡಿ, ನನ್ ಮಗ ಏನೇನೋ ಮಾತಾಡ್ತಾನೆ, ಮೊದ್ಲಿಂದ ಎಸ್ಕೇಪ್ ಆಗೋದು ಒಳ್ಳೇದು.
ಹೌದೌದು ಹೌದೌದು, ಎಸ್ಕೇಪ್ ಎಸ್ಕೇಪ್.
ನಡಿ ನಡಿ, ಕಳ್ಚ್ಕೋ.
ರಾತ್ರಿ ಉದಯ ಟಿವಿಲಿ ಕುರಿಗಳು ನೋಡಿ.
ಓಹೋ, ರೇಣುಕಾಂಬ ಎಲ್ಲವಾ.